ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿಜಯೇಂದ್ರ ಇದ್ರು, ಸಂಸದ ರಾಘವೇಂದ್ರ ಇದ್ರು, ಮಾಜಿ ಶಾಸಕ ಪ್ರಸನ್ನ ಕುಮಾರ್ ಇದ್ರು, ವಿಧಾನ ಪರಿಷತ್ ಸದಸ್ಯ ಸರ್ಜಿ ಇದ್ರು, ಕಾಂಗ್ರೆಸ್ ನಾಯಕರಾದ ಯೋಗೇಶ್ ರವಿ ಇದ್ರು. ಈಗ ನಾವು ದೃಶ್ಯವನ್ನ ನೋಡ್ತಾ ಇದ್ದೀವಿ. ಆ ಮೆರವಣಿಗೆಯಲ್ಲಿ ಕೆ.ಎಸ್. ಈಶ್ವರಪ್ಪನವರು ಭಾಗವಹಿಸಿದ್ದಾರೆ. ಅವರು ಸಹ ಒಂದು ಕೇಸರಿ ಜುಬ್ಬವನ್ನು ತೊಟ್ಟಿದ್ದಾರೆ. ಜೊತೆಗೆ ಅವರ ಪುತ್ರ ಕಾಂತೇಶ್ ಸಹ ಅಲ್ಲಿ ಕಾಣ್ತಾ ಇದ್ದಾರೆ. ಅವರು ಈ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯಲ್ಲಿ ಅವರು ಭಾಗವಹಿಸಿ ಅಲ್ಲಿ ಘೋಷಣೆಯನ್ನ ಹೇಳ್ತಾ ಇದ್ದಾರೆ. ಗಣಪತಿಯ ಘೋಷಣೆಗಳನ್ನ ಅವರು ಕೂಗ್ತಾ ಇದ್ದಾರೆ. ಅವರು ಸಹ ಕೇಸರಿ ಶಾಲನ, ಕೇಸರಿ ವಸ್ತ್ರವನ್ನು ಧರಿಸಿದ್ದಾರೆ, ಕೇಸರಿ ಜುಬ್ಬವನ್ನು ಧರಿಸಿದ್ದಾರೆ, ನಾವು ಗಮನಿಸಬಹುದು. ಜೊತೆಗೆ ಕಾಂತೇಶ್ ಸಹ ಇದ್ದಾರೆ. ಅವರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು ಈಶ್ವರಪ್ಪನವರು. ಅವರು ಮೆರವಣಿಗೆ ಏನು ಮೆರವಣಿಗೆ ದಾಟ್ತು, ಮೆರವಣಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆ ಆರಂಭವಾದ ನಂತರದ ಸಂದರ್ಭದಲ್ಲಿ ಅವರು ಬಂದಿದ್ದಾರೆ. ಮತ್ತೆ ಅದಕ್ಕೆ ಮುಂಚೆ ಮೆರವಣಿಗೆ ಆರಂಭವಾಗುವ ಸಂದರ್ಭದಲ್ಲೂ ಸಹ ಈಶ್ವರಪ್ಪನವರು ಅಲ್ಲಿ ಬಂದಿದ್ರು ಮಹಾಮಂಗಳಾರತಿ ಆಗುವಂತ ಸಂದರ್ಭದಲ್ಲಿ. ಈಗ ಮತ್ತೆ ಅವರು ಮೆರವಣಿಗೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಬಹಳಷ್ಟು ನಾಯಕರು, ಇನ್ನು ಚನ್ನಬಸಪ್ಪ ಅವರಂತೂ ಬೆಳಗ್ಗೆಯಿಂದ ಅವರ ಮೆರವಣಿಗೆ ಜೊತೆಗೆ ಇದ್ದಾರೆ. ಇನ್ನು ಕಾಂಗ್ರೆಸ್ನ ಹಲವು ನಾಯಕರು ಸಹ ಮೆರವಣಿಗೆಯಲ್ಲಿ ಜೊತೆಗೆ ಭಾಗವಹಿಸಿದ್ದಾರೆ. ಎಚ್ ಸಿ ಯೋಗೇಶ್ ಆಗಿರ್ಬೋದು, ರವಿ ಆಗಿರ್ಬೋದು, ಬಹಳಷ್ಟು ನಾಯಕರು ಸಹ ಇಲ್ಲಿ ಬಂದಿದ್ದಾರೆ. ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರು ಎಲ್ಲರೂ ಸಹ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.